ಈ ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು, ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕ್ ಪಂಚಾಯತ್ ವಿಜಯಪುರ ಇವರ ಸಂಯುಕ್ತ ಆಶ್ರಯದಲ್ಲಿ 2023-24ನೇ ಸಾಲಿನ ಸಮಗ್ರ ಶಿಕ್ಷಣ ಅಭಿಯಾನ ಮತ್ತು ಪ್ರಧಾನಮಂತ್ರಿ ಪೋಷಣ ಶಕ್ತಿ ಯೋಜನೆ ಲೆಕ್ಕ ಪರಿಶೋಧನೆ. ಇಂದು ಈ ಪಾಲಕರ ಸಭೆಯನ್ನು ಈ ನಮ್ಮ ತಾಲೂಕ್ ಪಂಚಾಯತಿ ಸದಸ್ಯರು ಈಗಾಗಲೇ ಅವರು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರೆಲ್ಲರಿಗೂ ಈ ಗ್ರಾಮದ ವತಿಯಿಂದ ಹಾಗೂ ನಮ್ಮ SDMC ಅಧ್ಯಕ್ಷರ ವತಿಯಿಂದ ಹಾಗೂ ನಮ್ಮ ಪಾಲಕರ ವತಿಯಿಂದ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಅವರಿವರೆನ್ನದೇ ವೇದಿಕೆ ಮೇಲೆ ಇರುವ ಎಲ್ಲ ನಮ್ಮ ಹಿರಿಯ ಶಿಕ್ಷಕರು, ಇವರು ನಿವೃತ್ತ ಶಿಕ್ಷಕರಾಗಿ, ಮುಖ್ಯ ಗುರುಗಳಾಗಿ ನಿವೃತ್ತವನ್ನು ಹೊಂದಿದ್ದಾರೆ. ಅವರು ಕೂಡ ಈ ನಮ್ಮ ಕರೆಗೆ ಹೋಗ್ಬಿಟ್ಟು ಆಗಮಿಸೋದಕ್ಕೆ ತಮ್ಮೆಲ್ಲರ ವತಿಯಿಂದ ಅವರನ್ನು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ SDMC ಅಧ್ಯಕ್ಷರಾದಂಥ ಲೋಖಂಡೆ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಇನ್ನುಳಿದ ಪಾಲಕರು, ಗುರು, ಇನ್ನು ತಾಲೂಕ್ ಪಂಚಾಯತಿಯವರು ಹಾಗೂ ಯುವಕರು ಇವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ತಾಯಂದಿರು ಈ ಸಭೆಗೆ ಆಗಮಿಸಿದ್ದಕ್ಕೆ ಅವರಿಗೂ ಕೂಡ ನಮ್ಮ ಎಲ್ಲ ಮುದ್ದು ವಿದ್ಯಾರ್ಥಿಗಳ ಪರವಾಗಿ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈಗ ಈ ಮುಂದಿನ ಸಭೆಯನ್ನ ಸರ್ ತೆಗೆದುಕೊಳ್ತಾರ. ಅವ್ರು ಏನ್ ಕೇಳ್ತಾರ ಆ ಪ್ರಶ್ನೆಗಳಿಗೆ ಉತ್ತರವನ್ನು ತಾವೆಲ್ಲರೂ ಕೊಡ್ತೀರಂತ ಭಾವಿಸುತ್ತಾ ಈ ನನ್ನ ಸ್ವಾಗತ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ.
ಸರ ಸರ.
ಹಂಗೆ ಸಹಿ ಮಾಡ್ರಿ. ಅವ್ರು ಏನ್ ಸರ್ ಏನ್ ಹೇಳ್ತಾರೆ ಕೇಳಿ.
ಹೆಸರು ಬರೀ ಸಹಿ.
ಸರ್, ನಮ್ಮ ಶಾಲೆ ವತಿಯಿಂದ.
ಅಡ್ರೆಸ್.
<laughs> ಅಲ್ಲ, ಅದೇ.
ತಂದಿರ.
ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು, ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ವಿಜಯಪುರ ಅಡಿಯಲ್ಲಿ ಮೊದಲ ಬಾರಿಗೆ ಶಾಲೆಗಳಲ್ಲಿ ಸಮಗ್ರ ಶಿಕ್ಷಣ ಯೋಜನೆಯನ್ನ ಮಾಡ್ತಾ ಇದ್ದೀವಿ. ಹೀಗಾಗಿ ಈ ಸಮಗ್ರ ಶಿಕ್ಷಣ ಯೋಜನೆಯ ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆಯ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಶಾಲೆಯ SDMC ಅಧ್ಯಕ್ಷರು ಹಿರಿಯರಾಗಿರ್ತಕ್ಕಂಥ ಜೋಕೊಂಡೆ ಅವರೇ, ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀಯುತ ಓಂಕಾರ ಶೆಟ್ಟಿ ಸರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಿವೃತ್ತ ಮುಖ್ಯೋಪಾಧ್ಯಾಯರೇ, ಈ ಶಾಲೆಯ ಶಿಕ್ಷಕರೇ, ಪೂರ್ಣ ಹಿರಿಯರೇ, ಎಲ್ಲ ತಾಯಂದ್ರೆ, ಸೊ ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ, ಸೊ ಯಾಕೆ ಶಾಲೆಯಲ್ಲಿ ಸಮಗ್ರ ಶಿಕ್ಷಣ ಯೋಜನಾ ಸಾಮಾಜಿಕ ಪರಿಶೋಧನೆಗೆ ಒಳಪಡಿಸಲಾಗ್ತಾ ಇದೆ? ಸೊ ಇದರ ಉದ್ದೇಶ ಏನು ಅಂತಂದ್ರೆ, ಸೊ ಮಕ್ಕಳ ಶಿಕ್ಷಣದ ಗುಣಮಟ್ಟವನ್ನು ಅಭಿವೃದ್ಧಿಪಡಿಸಬೇಕಾಗಿದೆ. ಶಾಲೆಯಲ್ಲಿ ಸರ್ಕಾರದ ಯಾವ ಯಾವ ಯೋಜನೆಗಳು ಬರ್ತಾ ಇವೆ, ಅವು ಮಕ್ಕಳಿಗೆ ಮುಟ್ತಾ ಇವೆನಾ, ಮಕ್ಕಳ ಶಿಕ್ಷಣದ ಗುಣಮಟ್ಟಕ್ಕಾಗಿ ಇನ್ನು ಯಾವ ಯಾವ ಯೋಜನೆಗಳು ಹಮ್ಮಿಕೊಳ್ಬೇಕಾಗಿದೆ ಸೊ ಅನ್ನೋ ಉದ್ದೇಶದಿಂದ ಸಮಗ್ರ ಶಿಕ್ಷಣ ಯೋಜನೆಯನ್ನ ಸಾಮಾಜಿಕ ಪರಿಶೋಧನೆಗೆ ಒಳಪಡಿಸಿದೆ ಅಂತ. ಉದಾಹರಣೆಗೆ ಈ ಶಾಲೆ ಆಗಿರ್ಬೋದು, ಶಾಲೆಯ ಕಟ್ಟಡ ಸುರಕ್ಷಿತ ಆಗಿದೆಯಾ?
ಹೇಳ್ರಿ.
ಶಾಲೆಯಲ್ಲಿ ಮಕ್ಕಳಿಗೆ ಕುಳಿಯುವ ವ್ಯವಸ್ಥೆ ಐತಾ? ಶೌಚಾಲಯ ವ್ಯವಸ್ಥೆ ಐತಾ? ಅಡಿಗೆ ಕೋಣೆ ಇದೆನಾ? ಅಥವಾ ಈ ಶಾಲೆಯಲ್ಲಿ ಬಿಲ್ಡಿಂಗ್ ಇದೆ, ಅದಕ್ಕೆ ಲೈಟ್ ವ್ಯವಸ್ಥೆ ಐತಾ? ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಬೇಕಾಗಿದೆ ಅಂತ. ಸೊ ಮಕ್ಕಳಿಗೆ ಇವಾಗ ಆಟ ಆಡಕ್ ಬೇಕು, ಆಟ ಆಡಕ್ ಜಾಗ ಬೇಕಾಗಿದೆ ಅಲ್ವಾ? ಸೊ ಜಾಗ ಇದೆ, ಮಕ್ಕಳಿಗೆ ಆಟ ಆಡಕ್ ಸಾಮಾನಿಲ್ಲ. ಈ ಎಲ್ಲ ವ್ಯವಸ್ಥೆಯನ್ನ ಕಲ್ಪಿಸಿಕೊಡ್ತಕ್ಕಂಥ ಕೆಲಸ ಶಿಕ್ಷಣ ಇಲಾಖೆ ಮಾಡ್ತಾ ಇದೆ. ಸೊ ಈಗಾಗಲೇ ಕೊಟ್ಟಂತ ಯೋಜನೆಗಳ ಸೌಲಭ್ಯಗಳನ್ನ, ಸಾಮಗ್ರಿಗಳನ್ನ ಎಷ್ಟರ ಮಟ್ಟಿಗೆ ಸದುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ, ಸೊ ಉಪಯೋಗಿಸ್ಕೊಳ್ತಾ ಇದ್ದಾರೆ ಸೊ ಅನ್ನೋದನ್ನ ಸೊ ಏನ್ ಮಾಡ್ತಾ ಇದೀವಿ ನಾವು, ಮಾಹಿತಿಯನ್ನ ಕ್ರೋಢೀಕರಿಸುವಂತ ಕೆಲಸ ಮಾಡ್ತಾ ಇದೀವಿ.
ಈಗಾಗಲೇ 2 ದಿನಗಳ ಕಾಲಾವಧಿಯಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಮಾಹಿತಿಯನ್ನು ನಮ್ಮ ತಂಡ ಕಲೆ ಹಾಕಿದೆ ಅಂತಕ್ಕಂಥದ್ದು. ಈಗಾಗಲೇ ಹಿಂದಿನ ದಿನ ಇದಕ್ಕೆ ಗ್ರಾಮ ಸಭೆ ಮಾಡಬೇಕಾಗಿತ್ತು. ಹೀಗಾಗಿ ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಜಾತ್ರೆಗಳು, ಬೇರೆ ಬೇರೆ ಕಾರ್ಯಕ್ರಮ ಇರೋದ್ರಿಂದ ಇವತ್ತು ಈ ಗ್ರಾಮ ಸಭೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು. ಒಟ್ಟಾರೆ ಮಕ್ಕಳ ಗುಣಮಟ್ಟವನ್ನ, ಮಕ್ಕಳ ಕಲಿಕೆಯ ಮಟ್ಟವನ್ನ, ಮಕ್ಕಳ ಜ್ಞಾನಾರ್ಜನೆಗೆ ಏನ್ ಬೇಕಾಗಿದೆ ಅನ್ನೋದನ್ನ ಈ ಸಾಮಾಜಿಕ ಪರಿಶೋಧನಾ ತಂಡ ಏನ್ ಮಾಡ್ತಾ ಇದೆ, ಕೆಲಸ ಮಾಡ್ತಾ ಇದೆ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ತಂಡದವರು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಅಂತಕ್ಕಂಥದ್ದು. ಸೊ ಇವ್ರಿಗೆ ಈಗಾಗಲೇ ಮಕ್ಕಳಿಗೆ ಉಚಿತವಾಗಿರ್ತಕ್ಕಂಥ ಸಮವಸ್ತ್ರವನ್ನು ವಿತರಣೆ ಮಾಡಿದ್ದೀವಿ, ಅವರಿಗೆ ಶೂ ಕೊಟ್ಟಿದ್ದೀವಿ ಅಂತಕ್ಕಂಥದ್ದು, ಉಚಿತವಾಗಿ ಪಠ್ಯಪುಸ್ತಕ ವಿತರಣೆ ಮಾಡಿದ್ದಾರೆ ಅಲ್ವಾ. ಹೀಗೆ ಯಾವ ಯಾವ ಸಾಮಗ್ರಿಗಳ ಸರ್ಕಾರದಿಂದ ಕೊಡ್ತಾ ಇದ್ದೀವಿ, ಆ ಕೊಟ್ಟಂತ ಎಲ್ಲ ಸೌಲಭ್ಯಗಳು ಮಕ್ಕಳು ಅದನ್ನು ಉಪಯೋಗ ಮಾಡ್ಕೊಳ್ತಾರೆ. ಸೊ ಇಲ್ವೋ ಅನ್ನೋದನ್ನ ನಾವೇನ್ ಮಾಡ್ಬೇಕಾಗಿದೆ, ಮಾಹಿತಿಯನ್ನ ಸೊ ಕಲೆ ಹಾಕತಕ್ಕಂಥ ಕೆಲಸ ನಮ್ಮ ತಂಡ ಮಾಡಿದೆ ಅಂತಕ್ಕಂಥದ್ದು. ಅದು ಗುರುತರವಾಗಿರ್ತಕ್ಕಂಥ ಜವಾಬ್ದಾರಿ ಅಂತಕ್ಕಂಥದ್ದು. ಸೊ ಇಲ್ಲಿ ಇಬ್ಬರೇ ಶಿಕ್ಷಕರಿದ್ದಾರೆ, ಒಟ್ಟು 26 ಮಕ್ಕಳಿದ್ದಾರೆ ಅಲ್ವಾ. ಅಲ್ಲಿ 24 ಮಕ್ಕಳು ಬಂದ್ರೆ ಅದಕ್ಕೆ ಉತ್ತಮವಾಗಿರ್ತಕ್ಕಂಥ ಕೆಲಸ. ಅದಕ್ಕೆ ಅಟ್ಲೀಸ್ಟ್ ಇಲ್ಲಿ 15 ಜನ ಪಾಲಕರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೀರಿ ಅಂತಕ್ಕಂಥದ್ದು. ಅಂದ್ರೆ ನಿಮ್ಮಲ್ಲಿ ಕಲಿಕೆ ಬಗ್ಗೆ ಇರ್ತಕ್ಕಂಥ ಆಸಕ್ತಿ ಮತ್ತು ಇಚ್ಛಾಶಕ್ತಿ ನಮ್ಗೆ ಬಹಳ ಖುಷಿ ಕೊಡ್ತಕ್ಕಂಥ ವಿಚಾರ. ಹೀಗೆ ತಾವೆಲ್ಲ ಮಕ್ಕಳ ಗುಣಾತ್ಮಕವಾಗಿರ್ತಕ್ಕಂಥ ಕಲಿಕೆಗೆ ತಾವೆಲ್ಲ ಉತ್ತಮವಾಗಿರ್ತಕ್ಕಂಥ ಸಹಕಾರನ ಕೊಟ್ಟು, ಮಕ್ಕಳ ಇಲ್ಲಿ LPS ಇದೆ, ಮೊದಲ 5ನೇ ಕ್ಲಾಸ್ ಇದೆ, ಮತ್ತೆ ಈ ಶಾಲೆ ಮುಗಿದ ತಕ್ಷಣ ಶಾಲೆ ಬಿಡಿಸ್ಬೇಡ್ರಿ, ಮತ್ತೆ ಎಲ್ಲಿ ದೂರ ಪರವಾಗಿಲ್ಲ, ಆ ಮಕ್ಕಳ ಕಲಿಕೆಗೆ ಸೊ ಏನ್ ಮಾಡ್ತಾವೆಲ್ಲ ಅವಕಾಶ ಕೊಡಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ನಾವೇನ್ ಮಾಡ್ತಾ ಇದೀವಿ, ತಾಯಿನೆಲ್ಲ ತೋಟದಲ್ಲಿ ಕೆಲಸ ಮಾಡ್ತಾ ಇದೀವಿ ಅಥವಾ ದುಡಿಯಕ್ಕೆ ಬೇರೆ ಕಡೆ ಊರಿಗೆ ಹೋಗ್ತಾ ಇದೀವಿ, ಹೌದಾ? ಹಾಗಾಗಿ ತಾಯಂದ್ರು ಮತ್ತು ತಂದೆ ಶಾಲೆ ಕಲಿಗೂ ಪರವಾಗಿಲ್ಲ, ನಿಮ್ಮ ಮಕ್ಕಳು ಏನ್ ಮಾಡ್ಬೇಕು, ನೀವು ಶಾಲೆನೇ ಕಲಿಸ್ರಿ ಅಂತಕ್ಕಂಥದ್ದು. ಅವ್ರು ಶಾಲೆ ಕಲಿತು ಏನಾದ್ರು ನೌಕರಿ ತಗೊಂಡ್ರೆ ಸೊ ನೀವೇನ್ ಮಾಡ್ಬೇಕಾಗುತ್ತೆ, ನೆಳ್ಳ ಕುಂತು ಕೆಲಸ ಮಾಡ್ಬೇಕಾಗ್ತದೆ. ಇಲ್ಲಿ ಏನಾಯ್ತು ಹೇಳ್ರಿ, ಬಿಸಿಲ ದುಡಿ ತಪ್ಪಲ್ಲ ನೀವು, ಹೌದಮ್ಮ? ಮುಂಬೈಗೆ ಒಂದು ಇಲ್ಲ ಗೋವಾಕ್ಕೆ ಒಂದು ಮಹಾರಾಷ್ಟ್ರಕ್ಕೆ ಒಂದು ಅನ್ನೋದಕ್ಕಿಂತ ನಿಮ್ಮ ಮಕ್ಕಳು ಶಾಲೆ ಕಲಿತು ದೊಡ್ಡ ನೌಕರಿ ತಗೊಂಡ್ರೆ ನೀವೇನ್ ಮಾಡ್ತೀರಿ, ಮನ್ಯಾಗ ಕುತ್ಕೊಂಡು ಊಟ ಮಾಡ್ಬೋದು ಅಂತ. ಹಾಗೆ ನಿಮ್ಮ ಆಸ್ತಿ ಯಾರಿಲ್ಲಿ, ನಿಮ್ಮ ಮಕ್ಕಳು ನಿಮ್ಮ ಆಸ್ತಿ ಆಗಬೇಕು ಅಂತ. ಹಾಗಾಗಿ ಮಕ್ಕಳ ಆಸ್ತಿ ಮಾಡ್ತಕ್ಕಂಥ ಕೆಲಸ ಮಾಡೋ ಜೊತೆಗೆ ಅವ್ರಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸ ಯಾರು ಮಾಡಬೇಕಾಗಿದೆ, ನೀವುಗಳು ಮಾಡಬೇಕಾಗಿದೆ ಅಂತಕ್ಕಂಥ ಅಲ್ವಾ? ಹಾಗಾಗಿ ಮಗು ಮನೆಗೆ ಬಂದ ತಕ್ಷಣ ಏನು ಶಾಲೆಗೆ ಏನಿದ್ರು, ಏನ್ ಕಲಿಸಿದ್ದಾರೆ ಅಂತ ಸ್ವಲ್ಪ ನೀವೇನಾದ್ರು ಕೇಳಿಬಿಟ್ರೆ ಮಗು ಏನ್ ಭಯ ತಪ್ಪಿಸ್ಕೊಂಡು ಅಂಜಿಕೆಯಿಂದ ಏನ್ ಮಾಡ್ತದೆ, ಹೆಚ್ಚು ಇಚ್ಛಾಶಕ್ತಿಯಿಂದ ಕಲಿಯಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಶಿಕ್ಷಕರು ಅತ್ಯಂತ ಕ್ರಿಯಾಶೀಲತೆಯಿಂದ ಮಕ್ಕಳಿಗೆ ಸೊ ಏನ್ ಬೇಕು ಏನ್ ಮಾಡತಕ್ಕಂಥ ಮಾಹಿತಿನ ಕೊಡ್ತಾರೆ. ಯಾಕಂದ್ರೆ ನಲಿಕೆಯ ತಟ್ಟೆಗಳು ನೋಡ್ತಾ ಇದೀವಿ ನಾವೆಲ್ಲ. ಹಾಗಾಗಿ ಇನ್ನು ಹೆಚ್ಚು ಏನು ಸಾಧ್ಯ ಆಗುತ್ತೆ ಶಿಕ್ಷಣಕ್ಕೆ, ಅದಕ್ಕೆ ಇಲಾಖೆಯಿಂದ ಏನಾದ್ರು ಸಹಕಾರ ಕೊಡಕ್ಕಾಗುತ್ತಾ ಅಂತಕ್ಕಂಥ ಮಾಹಿತಿಯನ್ನ ನಾವು ಏನ್ ಮಾಡ್ತೀವಿ, ವರದಿ ರೂಪದಲ್ಲಿ ತಾಲೂಕು ಪಂಚಾಯತ್ಗೆ ಮತ್ತು ನಮ್ಮ ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯಕ್ಕೆ ಕಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ ಅಂತಕ್ಕಂಥದ್ದು. ಹೀಗಾಗಿ ಈ 2 ದಿನದ ಕಾಲಾವಧಿಯಲ್ಲಿ ಯಾವ್ಯಾವ ಮಾಹಿತಿನ ಕಲೆ ಹಾಕಿದ್ದೀವಿ, ಸೊ ಏನು ಮಾಹಿತಿ ಇದೆ ಅನ್ನೋದನ್ನ ನಮ್ಮ ಸಿದ್ದು ಮಾಹಿತಿ ಕೊಡ್ತಾರೆ.
ಹಾಂ ಸರ್. ಇಲ್ಲ ಸರ್, ನೀವೇ ಹೇಳಿಬಿಡ್ರಿ.
ನಾನೇ ಹೇಳ್ಬಿಡ್ಲಿ?
ಹಾಂ ಸರ್.
ಎಸ್. ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ತಗೊಂಡ್ರೆ ಒಂದು ಪಠ್ಯಪುಸ್ತಕ ಕೊಟ್ಟಿದ್ದಾರೆ, ಸೊ ಸಮವಸ್ತ್ರ ಕೊಟ್ಟಿದ್ದೀವಿ. ಆಮೇಲೆ ಶಾಲೆಗೆ ಬರ್ತಕ್ಕಂಥ ಜಾಗ ಸುರಕ್ಷಿತ ಅಂದ್ರೆ, ಯಾಕಂದ್ರೆ ಎಲ್ಲ ಮಕ್ಕಳು ಇಲ್ಲಿಂದ ಬರ್ತಾರೆ, ಯಾರು ಬಸ್ಸಿಂದ ಅಡ್ಡಾಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಹಾಗಾಗಿ ಅದರ ಕೂಡ ಇಲ್ಲ. ಜೊತೆಗೆ ಯಾರು ಇಲ್ಲಿ ವಿಶೇಷ ಅಂಗವೈಕಲ್ಯ ಇರ್ತಕ್ಕಂಥ ಮಕ್ಕಳು ಇಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು, ಅಲ್ವಾ?
ಇಲ್ಲ ಸರ್, ಇಲ್ಲ ರೀ.
ಬುದ್ಧಿ ಮಾಂದ್ಯ ಒಬ್ಬನೇ ಅದಾರೆ.
ಅದಾರ ಸರ್.
ಬುದ್ಧಿ ಮಾಂದ್ಯ.
ಓಕೆ, ಹಾಂ ಹಾಂ ಹಾಂ. ಇಲ್ಲಿ ಶೌಚಾಲಯ ವ್ಯವಸ್ಥೆ ಕೂಡ ವ್ಯವಸ್ಥೆ ಇದೆ ಅಂತ ತಿಳ್ಕೊಂಡ್ವಿ. ಇಲ್ಲಿ ನೀರಿನ ವ್ಯವಸ್ಥೆ, ಬೋರ್ವೆಲ್ ವ್ಯವಸ್ಥೆ ಇದೆ?
ನೀರಿನ ವ್ಯವಸ್ಥೆ ಇಲ್ಲ ರೀ.
ಇಲ್ಲ, ಕುಡಿಯೋಕೆ ನೀರಿನ ವ್ಯವಸ್ಥೆ ಇಲ್ಲ ಅಂತಕ್ಕಂಥದ್ದು.
ಇಲ್ಲ, ನೀರಿನ. ನೀರಿನ.
ಓಕೆ, ಹಾಗಾದ್ರೆ ನಮಗೆ ಶಾಲೆಗೆ ಬೇಕಾಗಿರ್ತ ಮೂಲಭೂತ ಸೌಕರ್ಯ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಬೇಕಾಗಿದೆ ಅಂತಕ್ಕಂಥದ್ದು. ಶೌಚಾಲಯದಲ್ಲಿ ಕೂಡ ನೀರಿನ ವ್ಯವಸ್ಥೆ ಇಲ್ಲ, ಯಾಕಂದ್ರೆ ಶಾಲೆಯಲ್ಲಿ ನೀರಿಲ್ಲ ಅಂತಂದ್ರೆ ಶೌಚಾಲಯ ಕೂಡ ನೀರಿನ ವ್ಯವಸ್ಥೆ ಇಲ್ಲ ಅಂತ ಅನ್ಕೊಂಡಿದ್ದೆ ನಾನು, ಅಲ್ವಾ? ಆಮೇಲೆ ಈ ಶಾಲೆಗೆ ಒಂದು ಆಟದ ಮೈದಾನ ಇದೆ, ಸುತ್ತಲೂ ಕಾಂಪೌಂಡ್ ವ್ಯವಸ್ಥೆ ಆಗಬೇಕಾಗಿದೆ ಅಂತಕ್ಕಂಥದ್ದು.
ಬೇಕು.
ಸೊ ಕಾಂಪೌಂಡ್ ವ್ಯವಸ್ಥೆ ಆದ್ರೆ ಈ ಮಕ್ಕಳು ಕೂಡ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು. ಆಮೇಲೆ ಇಲ್ಲಿ ಬೇಕಾಗಿರ್ತಕ್ಕಂಥದ್ದು ಕ್ರೀಡಾ ಸಾಮಗ್ರಿ ಕೂಡ ಸ್ವಲ್ಪ ಬೇಕಾಗುತ್ತೆ ಅಂತಕ್ಕಂಥದ್ದು, ಮತ್ತೆ ಬೋಧನೋಪಕರಣಗಳು ಕೂಡ ಅವಶ್ಯಕತೆ ಇದೆ ಅಂತಕ್ಕಂಥದ್ದು.
ಹಾಂ ಸರ್, ಹಾಂ ಸರ್. ಸರ್ಕಾರದಿಂದ ಯಾವುದೇ ಅನುದಾನ ಬಂದಿಲ್ಲ. ಸರ್ಕಾರದಿಂದ ಯಾವುದೇ ಅನುದಾನ ಬಂದಿಲ್ಲ.
ಈ ಶಾಲೆಗೆ ಬೇಕಾಗ ಈಗ ಒಂದು ವರ್ಷದಲ್ಲಿ ಯಾವುದೂ ಅನುದಾನ ಬಂದಿಲ್ಲ.
ಇಲ್ಲ ರೀ, ಸರ್ಕಾರದಿಂದ ಯಾವುದೇ ಅನುದಾನ ಬಂದಿಲ್ಲ ರೀ ಇವ್ರದ್ದು ಕ್ರೀಡಾ ಸಾಮಗ್ರಿಗಳಿಗೆ ಸಂಬಂಧಿಸಿದಂತೆ.
ಹಾ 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 ಹಾ,
ಕ್ರೀಡಾ ಸಾಮಗ್ರಿ ಬಗ್ಗೆ ಅನುದಾನ ಯಾವುದು?
ಎಸ್ ಸರ್. ಒಟ್ಟಾರೆ ಇಲ್ಲೇ ವಿಶೇಷವಾಗಿ SDMC ಅವರಾಗಿರ್ಬೋದು ಮತ್ತು ಸಹ ಶಿಕ್ಷಕರಾಗಿರ್ಬೋದು, ಸೊ ಉತ್ತಮ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಹೀಗೆ ಶಾಲೆಯ ಬೆಳವಣಿಗೆಗೆ, ಇದು ನಿಮ್ಮ ಶಾಲೆ, ನಿಮ್ಮೂರ ಶಾಲೆ, ಸೊ ಹೆಚ್ಚು ಹೆಚ್ಚು ಎಷ್ಟು ಆಸಕ್ತಿಯಿಂದ ನಿಮ್ಮ ಶಾಲೆ ನೋಡ್ಕೊಳ್ತೀರೋ ಅಷ್ಟು ಶಾಲೆ ಮಕ್ಕಳು ಏನಾಗುತ್ತೆ, ಬೆಳವಣಿಗೆ ಆಗಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ. ನೀವೆಲ್ಲರೂ ಕೂಡ್ಕೊಂಡ್ರೆ ಇಲ್ಲಿ 1ರಿಂದ 5ನೇ ಕ್ಲಾಸ್ ಇದೆ, ಇನ್ನು ಹೆಚ್ಚಿನ ಮಕ್ಕಳು ಸೇರಿಸಿದ್ರೆ ಮತ್ತೇನಾಗುತ್ತೆ, ಉನ್ನತವಾಗಿರ್ತಕ್ಕಂಥ ಶಾಲೆಯನ್ನು ಇಲ್ಲಿ ಏನಾಗುತ್ತೆ ಪ್ರಾರಂಭ ಮಾಡೋಕ್ಕೆ ಸಾಧ್ಯ ಆಗ್ಬೋದು ಅಂತಕ್ಕಂಥ ನಿಟ್ಟಿನಲ್ಲಿ ಒಟ್ಟಾರೆ ಮಕ್ಕಳ ಬೌದ್ಧಿಕವಾಗಿರ್ತಕ್ಕಂಥ ಪ್ರಗತಿಗೆ, ಮಕ್ಕಳ ಗುಣಾತ್ಮಕವಾಗಿರ್ತಕ್ಕಂಥ ಕಲಿಕೆಗೆ ತಾವೆಲ್ಲರೂ ಪಾಲಕರು ಸಹಕರಿಸಿದೇ ಆದಲ್ಲಿ ಏನಾಗುತ್ತೆ, ಇಲಾಖೆಯ ಯೋಜನೆಗಳು ಎಲ್ಲ ಮಕ್ಕಳಿಗೆ ಮತ್ತು ಎಲ್ಲ ಪಾಲಕರಿಗೆ ಮುಟ್ಟಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕ ಮಾತನ್ನ ಹೇಳ್ತಾ ಇಲ್ಲಿವರೆಗೆ ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಹೇಳ್ತೇನೆ.
ಸಮಗ್ರವಾಗಿ ಶಿಕ್ಷಣದ ಬಗ್ಗೆ, ಶಿಕ್ಷಣ ನಾವು ಯಾವ ರೀತಿ ಮಕ್ಕಳನ್ನು ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತೀವೋ ಆ ರೀತಿ ಮಕ್ಕಳು ಕಲಿಯಲು ಸಾಧ್ಯವಾಗುತ್ತದೆ.
ಪೋಷಕರ ಅಹವಾಲು ಏನು ಸರ್?
ಹಾಗೆ ಇಬ್ಬರೇ ಶಿಕ್ಷಕರು ಇದ್ದರೂ ಕೂಡ ಪರವಾಗಿಲ್ಲ. ಪಟದ ಸಂಖ್ಯೆ 26 ಇದ್ದರೂ ಕೂಡ ಇವತ್ತು 24 ಮಕ್ಕಳು ಹಾಜರಿದ್ದಾರಪ್ಪ ಅಂದರೆ ಪರವಾಗಿಲ್ಲ ಅಂತ ಕೇಸ.
ಇಲ್ಲ, ಈಗ ಹೋಗ್ಯಾರ ಸರ್, ಹೋಗಿದ್ರು. 4 ಜನ ಈಗ
ಇರಲಿ, ಇರ್ಲಿ. 26ಕ್ಕೆ 26 ಮಕ್ಕಳಿದ್ದು ಸರ್, ಮಧ್ಯಾಹ್ನ ಅವಧಿಯಲ್ಲಿ ಇಬ್ಬರು ಹೋಗ್ಯಾರ. ಆದರೂ ಕೂಡ ಸಮಗ್ರವಾಗಿ ತಾವು ಈ ಮಾಹಿತಿಯನ್ನ ನಮ್ಮ ಪಾಲಕರ ಸಭೆಯಲ್ಲಿ ಒದಗಿಸಿದ್ದಕ್ಕೆ ತಮಗೆ ತುಂಬ ತುಂಬ ಧನ್ಯವಾದಗಳು ಸರ್.
ಯಾರು ಮಾತಾಡ್ತೀರಿ?
ಪಾಲಕರ ಪರವಾಗಿ ನಮ್ಮ ನಿವೃತ್ತ ಮುಖ್ಯ ಗುರುಗಳು ಒಂದೆರಡು ಮಾತುಗಳನ್ನು ಹೇಳಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಇವತ್ತಿನ ಈ ಸಭೆಯ ವಿಷಯ ಸಾಮಾಜಿಕ ಪರಿಶೋಧನೆಯ
ಸಮಗ್ರ ಶಿಕ್ಷಣ.
ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು, ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತಿ ಬಿಜಾಪುರ, ಸಮಗ್ರ ಶಿಕ್ಷಣ ಅಭಿಯಾನ ಮತ್ತು ಪ್ರಧಾನಮಂತ್ರಿ ಪೋಷಣಾ ಶಕ್ತಿ ಯೋಜನೆ ಲೆಕ್ಕ ಪರಿಶೋಧನೆ ಅನ್ನುವಂಥ ಈ ಸಭೆಯಲ್ಲಿ ಆಸೀನರಾಗಿರುವಂಥ ನಮ್ಮ
ತಂಡ ತಂಡ ಪರಿಶೋಧನಾ ತಂಡದವರು.
ಪರಿಶೋಧನಾ ತಂಡದವರು, ಪರಿಶೋಧನಾ ತಂಡದವರೇ ಹಾಗೂ ಈ ಶಾಲೆಯ SDMC ಅಧ್ಯಕ್ಷರೇ ಹಾಗೂ ಈ ಕೊಕರೆನದೊಡ್ಡಿಯ ಪೋಷಕರೇ, ಮುದ್ದು ಮಕ್ಕಳೇ ಹಾಗೂ ಸಹ ಶಿಕ್ಷಕರೇ, ಇಲ್ಲಿಯವರೆಗೆ ಲೆಕ್ಕ ಪರಿಶೋಧನಾ ವಿಭಾಗದ ಮುಖ್ಯಸ್ಥರಾಗಿರುವಂಥ ಸರ್ ಸಂಗಮೇಶ್ ಸರ್ ಅವರು ಭಾಳ ವಿಷಯವನ್ನು ತಮ್ಮ ಗಮನಕ್ಕೆ ತಂದುಕೊಟ್ಟರು. ಮಕ್ಕಳು ಸರ್ವಾಂಗೀಣ ರೀತಿಯಲ್ಲೇ ಪ್ರಗತಿ ಸಾಧಿಸಬೇಕಾದ್ರೆ ಮಕ್ಕಳು ಪಾಲ ಅಲ್ಲಿ ಐತೆ, ಪೋಷಕರ ಪಾಲ ಐತೆ ಹಾಗೂ ಶಿಕ್ಷಕರ ಪಾಲ ಐತೆ. ಮೂರೂ ಇದ್ರೆ ಮಕ್ಕಳು ಒಂದು ಒಳ್ಳೆಯ ಲೆವೆಲ್ಗೆ ಬರ್ತಾರೆ. ಅದಕ್ಕೆ ಇಲ್ಲಿ ಈ ಎಲ್ಲ ವ್ಯವಸ್ಥೆ ಅದ ಅಂಥೇಳಿ ನನಗೆ ಅನ್ನಿಸ್ತವೆ. ಅದೇ ರೀತಿಯಾಗಿ ಇಲ್ಲಿಯ ಒಂದು ಕಲ್ಲಿನಲ್ಲಿ ಆಗಲಿ ಅಥವಾ ಬರವಣಿಗೆ, ಪಠ್ಯಪುಸ್ತಕದಲ್ಲಿರುವಂಥ ಎಲ್ಲ ವಿಷಯಗಳನ್ನು ನಮ್ಮ ಚವ್ಹಾಣ್ ಸರ್ ಭಾಳ ಅವರ ಹೆಡಮಾಸ್ಟರ್ ಮಾರ್ಗದರ್ಶನದಲ್ಲಿ ಭಾಳ ಒಳ್ಳೆಯದಾಗಿ ಕೆಲಸವನ್ನು ಮಾಡ್ಯಾರ. ಅವರಿಗೆ ತುಂಬ ಧನ್ಯವಾದಗಳು. ಅದೇ ರೀತಿಯಾಗಿ ಮಕ್ಕಳಲ್ಲಿ ಮೊದಲು ಏನು ಬೇಕಪ್ಪ ಅಂದ್ರೆ ಮಕ್ಕಳಲ್ಲಿ ಶಿಕ್ಷಣ ಬೇಕು. ಆ ನಂತರ ಬೌದ್ಧಿಕವಾಗಿ, ಶಾರೀರಿಕವಾಗಿ, ಮಾನಸಿಕವಾಗಿ ಈ ರೀತಿ ಎಲ್ಲ ರೀತಿಯಲ್ಲಿರುವಂಥ ಶಿಕ್ಷಣ ನಮ್ಮಲ್ಲಿ ಅವಶ್ಯ ಅದ. ಇದು ಸರ್ಕಾರ ನಿಯಮಾವಳಿ ಪ್ರಕಾರನೂ ಅದ. ಈಗ ಏನಾಗ್ಯದ, ಸಣ್ಣ ಸಣ್ಣ ಶಾಲೆ ಒಳಗೆ ಆಟದ ಗ್ರೌಂಡ್ ಇರಂಗಿಲ್ಲ, ಕೆಲವೊಂದು ತೊಂದರೆ ಇರ್ತಾವ. ಅದಕ್ಕೆ ಇವೆಲ್ಲ ಇಷ್ಟಿದ್ರೂ ಕೂಡ ನಮ್ಮ ಶಿಕ್ಷಕರು ನಮ್ಮ ಹೆಡ್ಮಾಸ್ಟ್ರು ಹಾಗೂ ಸಹ ಶಿಕ್ಷಕರು ಒಳ್ಳೆಯ ರೀತಿಯಲ್ಲಿ ಶಾಲೆಯ ಬಗ್ಗೆ ಭಾಳಷ್ಟು ಕಾಳಜಿ ವಹಿಸಿ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಇನ್ನು ಸಮಗ್ರವಾಗಿ ಮಕ್ಕಳಲ್ಲಿ ಎಲ್ಲ ಮಕ್ಕಳು ಕಲಿಬೇಕು. ಏನಪ್ಪ ಅಂದ್ರೆ, ಯಾವ ಒಂದು ಮನೆಯೊಳಗೆ ಒಂದು ಹೆಣ್ಣು ಕಲ್ತಂದ್ರೆ ಏನಂತಾರಲ್ಲ, ಹೆಣ್ಣು ಒಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಅಂತ.
ಶಾಲೆ ಒಂದು ತೆರೆದಂತೆ.
ಆಗ ಮಕ್ಕಳಲ್ಲಿ ಶಿಕ್ಷಣ ಮೊದಲು ಬೇಕು. ಆ ಶಿಕ್ಷಣದಿಂದ ಎಲ್ಲ ಪ್ರಗತಿ ಆಗ್ತದೆ. ಯಾವ ಮಗುವಿನಲ್ಲಿ ಎಷ್ಟು ಒಂದು ಜ್ಞಾನ ಅದ ಅನ್ನುವಂಥದ್ದು ಯಾರಿಗೆ ಹೇಳಕ್ ಬರಂಗಿಲ್ಲ. ಆ ಮಗುವಿಗೆ ಅದಕ್ಕೆ ಒರಿಗೆ ಹಚ್ಚಿ ಅದನ್ನು ಆ ರೀತಿ ಶಿಕ್ಷಣ ಕೊಟ್ರೆ ಆ ಮಗು ತಾನಾಗಿ ಬರ್ತದೆ. ನಮ್ಮಲ್ಲಿ ನಾನು ಕಲಿಯುವಾಗ ಈ ನಮ್ಮ ಈ ದೊಡ್ಡ ಒಳಗೆ ಯಾರೂ ಇದ್ದಿದ್ದಿಲ್ಲ. ನಾವು ಒಬ್ಬನೇ ಕಲ್ತವ ಫಸ್ಟಿಗೆ, ನಾವು ಒಬ್ಬನೇ ಇಲ್ಲಿ ಸರ್ವಿಸ್ ಮಾಡ್ದವ. ಇದರ ನಂತರ ಕೆಲವೊಬ್ರು ಇಂಜಿನಿಯರ್ಗಳಾಗ್ಯಾರ, ಕೆಲವರು CA ಆಗ್ಯಾರ, ಕೆಲವರು BSc MSc ಕಲಿತು ಈ ಸಣ್ಣ ಹಳ್ಳಿ ಒಳಗೆ ಮುಂದುವರೆದಾರ. ಯಾಕಂದ್ರೆ ಅದು ಶಿಕ್ಷಣದ ಒಂದು ರುಚಿ ಅವ್ರಿಗೆ ಕಾಣಕತ್ತವ. ಅದಕ್ಕೆ ಶಿಕ್ಷಣದ ಏನಪ್ಪ ಅಂದ್ರೆ ಎಲ್ಲರಿಗೆ ಅದು ಯಾವಾಗ ಅವರಲ್ಲಿ ಒಂದು ರುಚಿ ಬರ್ತೈತಿ, ಆವಾಗ ಅದು ಶಿಕ್ಷಣ ಮುಂದುವರಿತವೆ. ಇನ್ನು ಶಿಕ್ಷಣದೊಳಗೆ ಸರ್ಕಾರ ಎಲ್ಲ ರೀತಿ ನಿಮ್ಗೆ ಕೊಡ್ತದೆ. ಬಟ್ಟೆ ಕೊಡ್ತದ, ಊಟ ಕೊಡ್ತದ, ಆ ನಂತರ ಹಾಲು ಕೊಡ್ತದ, ಎಲ್ಲ ಕೊಡ್ತದ, ಬುಕ್ಸ್ ಕೊಡ್ತದ, ಶೂಸ್ ಕೊಡ್ತದ, ಎಲ್ಲ ಕೊಡ್ತದ. ಯಾಕೆ ಈ ಸರ್ಕಾರಿ ಶಾಲೆಗಳು ಸ್ವಲ್ಪ ಹಿಂದೆ ಕಾಣಕತ್ತೇವು, ಆ ನಂತರ ಸಂಸ್ಥಾ ಶಾಲೆಗಳು ಯಾಕೆ ಸ್ವಲ್ಪ ಫೋಕಸ್ ಆಗ್ಲಕತ್ತೇವು? ಇದರಾಗ ಒಂದೇ ವ್ಯತ್ಯಾಸ ನಾನು ಅನ್ಸೋ ಮಟ್ಟಿಗೆ ಒಂದೇ ಹೇಳ್ತೀನಿ. ಅಲ್ಲಿ ಸಂಸ್ಥಾ ಶಾಲೆ ಒಳಗೆ ಫೋಕಸ್, ಬಟ್ಟೆ, ಟಿಪ್ ಟಾಪ್, ಗಾಡಿ ಇಷ್ಟಾದ್ರೆ ಸಾಕು, ಉಳ್ದೋದೇನೂ ಇಲ್ಲ, ಅಲ್ಲಿ ಏನೂ ಇಲ್ಲ. ಒಂದು ಇವತ್ತಿನ ರಗಸದ ಬರ್ಕೊಂಡು ಬಾ ಅಂದ್ರೆ ಸಂತಾನ ಅದನ್ನೇ ಬರೀದು, ಹೊಳ್ಳಿ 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 ಆ ಹುಡುಗರು ಬ್ಯಾಸರಾಗಿ ಹೋದ್ರು. ಆದ್ರೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಹಾಗಿಲ್ಲ. ಎಲ್ಲ ಮೆರಿಟ್ ಹೊಂದಿರುವಂಥ ಶಿಕ್ಷಕರದಾರ. ಮೆರಿಟ್ದೊಳಗೆ CET TET ಒಳಗೆ ಪಾಸಾಗಿ ಬಂದಂಥ ಶಿಕ್ಷಕರದಾರ. ಇದು ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳನ್ನು ನಾವು ಫೋಕಸ್ ಮಾಡಬೇಕು. ಯಾವ ರೀತಿ ಅಂದ್ರೆ ಅವ್ರಂಗ ನಾವು ಡ್ರೆಸ್ ಮಾಡಬೇಕು ನೀಟವಾಗಿ. ಸರ್ಕಾರ ಅದ್ರ ಬಗ್ಗೆ ಕಾಳಜಿ ವಹಿಸ್ತದೆ. ನಾನು ನಿಮಗಾದರೂ ನಾನು ವಿನಂತಿ ಮಾಡ್ಕೋತೀನಿ, ಆ ರೀತಿ ಮಕ್ಕಳಲ್ಲಿ ಫೋಕಸ್ ಆಗುವಂಥದ್ದು ಸನ್ನಿವೇಶ ನೀವು ಒಂದು ಸರ್ಕಾರಕ್ಕೆ ತಿಳಿಸ್ರಿ. ಆವಾಗ ನಮ್ಮ ಶಾಲೆ ಸರ್ಕಾರಿ ಶಾಲೆಗಳು ಫೋಕಸ್ ಆಯ್ತು ಅಂತಾವೆ. ಯಾವುದಕ್ಕೂ ಹಿಂದಿಲ್ಲ ನಮ್ಮ ಸರ್ಕಾರಿ ಶಾಲೆಗಳು. ಸಾಕಷ್ಟು ಎಲ್ಲ ಇಂಜಿನಿಯರಿಂಗ್, MBBS Kannada ಶಾಲೆಯೊಳಗೆ ಕಲ್ತಾವ್ರೆ ಭಾಳ ಮಂದಿ ಆಗಿ ಹೋಗ್ಯಾರ. ಅದಕ್ಕೆ ಅಂಥ ಅವಕಾಶಗಳನ್ನು ನಾವು ಕಲ್ಪಿಸ್ಬೇಕಾಗ್ಯದ. ಆವಾಗ ಮಕ್ಕಳಲ್ಲಿ ಒಂದು ಉತ್ಸಾಹ ಬರ್ತದ, ಮಕ್ಕಳಲ್ಲಿ ಕಲಿಬೇಕನ್ನುವಂಥ ಒಂದು ಛಲ ಬರ್ತೈತಿ, ಅವ್ರು ಮುಂದೆ ಹೋಗ್ತಾರೆ. ಅದಕ್ಕೆ ನೀವೇನು ಲೆಕ್ಕ ಪರಿಶೋಧನಾ ತಂಡದವ್ರು ಏನು ಇದು ಮಾಡಕತ್ತಿರೋದು ಒಳ್ಳೆಯ ಒಂದು ಕಾರ್ಯಕ್ರಮ. ಮಕ್ಕಳಲ್ಲಿ ಆ ಶಿಕ್ಷಣದ ಅರಿವು, ಆಟದ ಬಗ್ಗೆ ಅರಿವು, ಗ್ರಂಥಾಲಯದ ಬಗ್ಗೆ ಅರಿವು, ಎಲ್ಲ ರೀತಿಯಲ್ಲಿ ನೀವು ಅದನ್ನು ಪರಿಶೋಧನೆ ಮಾಡಕತ್ತೀರಿ. ಇದು ಒಳ್ಳೆಯ ಒಂದು ವಿಷಯ ಅಂತ ತಿಳ್ಕೊಂಡು ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ತಮ್ಮೆಲ್ಲರಿಗೆ ಧನ್ಯವಾದ.
ಇಲ್ಲಿವರೆಗೆ ನಿವೃತ್ತ ಮುಖ್ಯ ಗುರುಗಳಾದಂಥ ಪರಮೇಶ್ವರ್ ಅವರು ಬಹಳಷ್ಟು ಸಮಗ್ರವಾಗಿ ಮಾಹಿತಿಯನ್ನು ತಿಳಿಸಿದ್ದಾರೆ ತಮ್ಮೆಲ್ಲರಿಗೆ. ಇಲ್ಲಿ ಅವರು ಮಾತಂದ್ರು, ಪಾಲಕರು, ಶಿಕ್ಷಕರು, ಮಕ್ಕಳು ಈ ಮೂರು ಜನ ಸೇರಿದ್ರೆ ಮಾತ್ರ ಶಿಕ್ಷಣ ಆಗತ್ತೆ. ಯಾಕಂದ್ರೆ ನಾವು ಹಾಕಿಕೊಟ್ಟಂತ ಹೋಮ್ವರ್ಕ್ಗಳನ್ನು ನೀವು ಮನೆಯಲ್ಲಿ ನೋಡ್ಬೇಕಾಕೈತಿ. ನೀವು ಮನೆಯಲ್ಲಿ ನೋಡ್ಲಿಕ್ಕಪ್ಪ ಅಂದ್ರೆ ಅವ್ರು ಏನ್ ಮಾಡ್ತಾರೆ, ನಮ್ಮ ಸರ್ ಹೇಳಿದ್ರು ಇಟ್ಟು ಮಾಡಿ ಬೀಸ್ ಹೋಗಿತಾರೆ ಪಾಟಿ ಚೀಲ ನಡಿ ಆಟಕ್ಕತ್ತಾರ. ಅದಕ್ಕೆ ಆ ರೀತಿ ಆಗ್ಲಾರ್ದಂಗ ಪಾಲಕರು ಕೂಡ ನೋಡ್ಕೋಬೇಕಂತ ಸರ್ ಬಹಳಷ್ಟು ಸಮಂಜಸವಾಗಿ ಹೇಳಿದರು. ಅವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಹೇಳ್ರಿ, ಮಾತಾಡ್ರಿ, ಹೇಳ್ರಿ, ಮಾತಾಡ್ರಿ ನೀವು.
ಈ ಕೊನೆಯದಾಗಿ ನಮ್ಮ ಮುಖ್ಯ ಗುರುಗಳು ವಂದನಾರ್ಪಣೆಯನ್ನು ಸಲ್ಲಿಸಬೇಕಂತ ಕೇಳ್ಕೊಳ್ತೇನೆ.
ಅದ್ರ ಜೊತೆ ಕೆಲವೊಂದು ವಿಷಯಗಳನ್ನ ಹೇಳ್ರಿ.
ಹಾಗೂ ತಮ್ಮ ಅನಿಸಿಕೆಗಳನ್ನ ಹೇಳುವುದರ ಜೊತೆಗೆ ವಂದನಾರ್ಪಣೆ.
ಈ ಮುಚ್ಚಂಜೆಯ ಸಮಾರಂಭದ ವೇದಿಕೆಯಲ್ಲಿ ಆಸೀನರಾದಂಥ ಸಂಗಮೇಶ್ ಅವರೇ ಮತ್ತು ಅವರ ತಂಡದವರಾದಂಥ ಸಹನಾ ಅವರೇ, ಉಳಿದ ನಮ್ಮ ಹೆಸರು ಉಳಿದ ಎಲ್ಲ ಸದಸ್ಯ ತಂಡದವರೇ ಮತ್ತು ನಮ್ಮ ಅತಿ ಶಾಲೆಯ ಬಗ್ಗೆ ಕಾಳಜಿ ಇದ್ದಂಥ ಪಾಲಕರೇ, ಅಧ್ಯಕ್ಷರೇ ಮತ್ತು ನಮ್ಮ ಹಿರಿಯ ಶಿಕ್ಷಕರು ಮಾಜಿ ಅಸೂಳ್ ಸರ್ ಅವರೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿಗಳು.
ತಂಡದವರು.
ಈಗ ನಾವೇನು ಮಾತಾಡೋದು, ಎಲ್ಲ ಸರ್ಗಳು ಮಾತಾಡ್ರೆ, ಅವ್ರು ಮಾತಾಡ, ಎಲ್ಲ ಮಾತಾಡ್ರೆ, ನಮ್ಗೆ ಏನು ಬೇಕು, ಒಳ್ಳೆ ರೀತಿಯಿಂದ ಶಾಲೆ ಕಳ್ಸಿದ್ರೆ ಸಾಕು ನಮ್ಗೆ. ಇರ್ಲಿ. ನಮ್ಮ ಶಾಲೆ ನೀವು ಮಕ್ಕಳಿಗೆ ಸರಿಯಾಗಿ ಕಲ್ಸಿದ್ರೆ ನಾವು ಸ್ವಲ್ಪ ಇದ್ದಟ್ಟು ಏನಾದ್ರು ನಮ್ಮಲ್ಲಿದ್ದಂಥ ವಿದ್ಯಾ ಬುದ್ಧಿಯನ್ನು ಮಕ್ಕಳಿಗೆ ಕೊಡ್ತೀವಿ. ನೀವು ಸರಿಯಾಗಿ ಮಕ್ಕಳನ್ನ ತಪ್ಪದೇ ಶಾಲೆಗೆ ಕಳಿಸ್ಬೇಕು. ಮಳಿ ಅದ ಅದು ಅದ, ನೀವು ನಾಳೆ ಕೆಲ್ಸಕ್ಕೆ ಹೊಂಟ್ರಂದ್ರ ಇಲ್ಲಿ ಎಲ್ಲರ ವ್ಯವಸ್ಥೆ, ಎಲ್ಲರೂ ಇಲ್ಲಿ ವ್ಯವಸ್ಥೆ ಮಾಡಿ ಹೋಗ್ತಾರೆ ಸರ್. ಇನ್ನೊಬ್ಬರ ಬಲ್ಲಿ ಆಯಿ ಮುತ್ಯಾನ ಬಲ್ಲಿ ಬಿಟ್ಬಿಟ್ಟು ಹೋಗ್ತಾರೆ. ಎಲ್ಲ ಕೆಲ್ಸಕ್ಕೆ ಹೋದ್ರು ಆ ಮಕ್ಳಿಗೆ ಇಲ್ಲಿ ಅವ್ರ ಇವ್ರ ಬಲ್ಲಿ ವ್ಯವಸ್ಥೆ ಮಾಡಿ ಹೋಗ್ತಾರೆ. ಏನು? ಆ ರೀತಿ ಹಿಂಗೆ ಮುಂದುವರ್ಸ್ಕೊಂಡು ಹೋದ್ರಿ ಅಂದ್ರೆ, ನಾವು ಬಂದ ಬಳಿಕ ನಾವು ತಮ್ಮ 2009ರಿಂದ ಬಂದೀನಿ. ಈಗ 4-5 ವರ್ಷ ಆಯ್ತು ನಾವು ಇಲ್ಲಿ ಅತಿ ಹೆಚ್ಚು ಶಾಲೆ ಒಳಗೆ ಹೋಗಿ ಕೆಲಸ ಮಾಡೋ ಮುಂದೆ ನಮ್ಮ ಕೈಯಾಗ ಕಲ್ತವ್ರು BA MS doctor ಆಗ್ಯಾರ, ಇಂಜಿನಿಯರ್ ಆಗ್ಯಾರ. ಇದು ಸಣ್ಣ ಸಾಲಿ ಇದ್ರು ಸಹಿತ ನವೋದಯ ಆಗ್ಯಾವ, ಸೈನಿಕ ಆಗ್ಯಾವ, ಎಲ್ಲ ರೀತಿಯಿಂದ ಸ್ವಲ್ಪ ಸ್ವಲ್ಪ ಹೊರಗೆ ಹೊಂಟ್ಲಕ್ಕೆ.
ಇನ್ನೂ ಇದಕ್ಕಿಂತ ಹೆಚ್ಚಿನ ಆಲಿ ಅಂತ ತಿಳ್ಕೊಂಡು ಸಾಹೇಬರು ಹರ್ಷಾರ ಮತ್ತು ಸರ್ ಸ್ಕೂಲ್ ಸರ್ ಹೇಳ್ಯಾರ, ಎಲ್ಲರೂ ಹೇಳ್ಯಾರ. ಒಳ್ಳೆ ರೀತಿಯ ಸಾಲಿ. ನಾವು ಇನ್ನೂ ಏನಾದ್ರು ಕುಂದು ಕೊರತೆ ಇದ್ರೆ ನೀವು ಪಾಲಕರು ನಮ್ಗೆ ಹೇಳ್ರಿ, ನಾವು ತಿದ್ಕೊಂಡು ತಿಳ್ಕೊಂಡು ನಾವು ಒಂದು ಕೆಲಸ ಮಾಡ್ತೀವಿ. ನಾವೇನೋ ಒಂದು ವೇಳೆ ಬರ್ಲಿಕ್ಕೆ ತಡ ಆದಿತ್ತು, ಓದಿತ್ತು, ಒಂದು ಸ್ವಲ್ಪ ಏನೋ ಬಿಟ್ಟಿರ್ತೀವಿ, ಮಾಡಿರ್ತೀವಿ, ಅದನ್ನೇ ಹೆಚ್ಚು ದೊಡ್ಡದು ಮಾಡ್ಕೊಂಡು ಇದು ಮಾಡಿಬಿಡ್ರಿ. ನಮ್ಮಲ್ಲಿ ಒಂದು ಸ್ವಲ್ಪ ಏನಾದ್ರು ತೊಂದರೆಗಳಿರ್ತಾವ, ಆ ತೊಂದರೆ ನೀವು ತಿಳ್ಕೊಂಡು ನಿಮ್ಮ ಮನೆ ಮಕ್ಕಳು ತಿಳ್ಕೊಂಡು, ನಾವಂತೂ ಇವರೆಲ್ಲ ಸ್ವತಃ ನಮ್ಮ ಮಕ್ಕಳು, ನಮ್ಮ ಮಕ್ಳಿಗೆ ಏನು ಮಾಡ್ತೇವೆ, ಮುಂದೆ ಊಟ ಮಾಡಿಸೋದು, ಮುಂದೆ ತರಬಿ ಹಾಕ್ಸೋದು, ಅವ್ರು ಏನಾರು ತೊಂದರೆ ಮಾಡಿದವರೆಲ್ಲ ಸ್ವಚ್ಛ ನಾವು ಕೈ ತೊಳಸೋದು, ಎಲ್ಲ ರೀತಿಯಿಂದ ನಾವು ಮಾಡ್ತೀವಿ. ಆದರೂ ಏನೋ ಒಂದು ವೇಳೆ ತಪ್ಪದ. ಅದಕ್ಕೆ ಇಲ್ಲಿವರೆಗೆ ಎಲ್ಲರೂ ನೀವು ನಾವೆಲ್ಲರೂ ಕೂತ್ ಸರ್ನಿಂದ ಸಹಕಾರದಿಂದ ಸಹಕಾರ ಮಾಡಿರಿ. ಸಾಹೇಬರು ಬಂದರೆ ಎಲ್ಲರೂ ಸಹಕಾರ. ಇಲ್ಲಿವರೆಗೆ ಎಲ್ಲರೂ ಬಂದಂಥ ನಮ್ಮ ವಿದ್ಯಾರ್ಥಿಗಳು, ಪಾಲಕರು ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ವಿರಾಮ.